ಚುಡಿದಾರ್ ಇರ್ಲಿ ಪ್ರತಿಯೊಂದಕ್ಕೆ ಮೇನ್ ಕಲೆಕ್ಷನ್ಸ್ ಅಂದ್ರೆ ದುಪಟ್ಟಾಸ್ ಅದು ಈ ಟ್ರೆಂಡ್ ಅಲ್ಲಿ ಡಿಸೈನರ್ ಗೆ ಪ್ಲೇನ್ ದುಪಟ್ಟಾಸ್ ಪ್ಲೇನ್ ಕುರ್ತೀಸ್ ಗೆ ಕಾಂಟ್ರಾಸ್ ಪ್ರಿಂಟೆಡ್ ದುಪಟ್ಟಾಸ್ ಪಾರ್ಟಿ ಗೆ ಮಲ್ಟಿಪಲ್ ವೆರೈಟೀಸ್ ಆಫ್ ಫ್ಯಾನ್ಸಿ ಟಸಲ್ಸ್ ಡಿಸೈನರ್ ಅಂದು ಪ್ರತಿಯೊಂದು ಈ ತರ ಟ್ರೆಂಡ್ ಅಪ್ಡೇಟ್ ಆಗ್ತಾ ಇದೆ ದುಪಟ್ಟಾಸ್ ಅಲ್ಲಿ ಹೈಲೈಟ್ ಮಾಡಬೇಕು ಅನ್ನೋರು ರಿಟೇಲರ್ಸ್ ಕೇಸರಿಯ ಮ್ಯಾನುಫ್ಯಾಕ್ಚರ್ ಜೊತೆ ನಾನು ಪರ್ಚೇಸ್ ಮಾಡ್ಕೋಬಹುದು ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ಇವತ್ತು ನಿಂದ ನಿಂದ ನಿಮ್ಗೆ ನೈನ್ಟೀನ್ ರುಪೀಸ್ ಕೊಡ್ತಾ ಅಂದ್ರೆ ಯಾರು ಅಂತ ಹೇಳ್ತಾರೆ ಹೇಳಿ ಸೊ ಇವತ್ತು ನೋಡೋಣ ಓನ್ಲಿ ದುಪಟ್ಟಾಸ್ ಕಲೆಕ್ಷನ್ಸ್ ನಿಂದ ಕಲೆಕ್ಷನ್ ಎಕ್ಸ್ಕ್ಲೂಸಿವ್ ವೆರೈಟಿ ಫ್ಯಾಬ್ರಿಕ್ಸ್ ಇದೆ ಡಿಸೈನ್ ಇದೆ ಪ್ರಿಂಟ್ ಇದೆ ಸೊ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು ಸಿ ಡಿ ಆನ್ಲೈನ್ ಪೇಮೆಂಟ್ಸ್ ಇಂಡಿಯಾ ಪ್ಲಸ್ ವರ್ಲ್ಡ್ ವೈಡ್ ಸೊ ಮಿಕ್ಸ್ ಅಂಡ್ ಪರ್ಚೇಸ್ ಮಾಡ್ಕೋಬಹುದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ ನ ಸೈಡ್ ಅಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಬಲ್ಕ್ ಕ್ವಾಂಟಿಟಿಯಲ್ಲಿ ಪರ್ಚೇಸ್ ಮಾಡ್ಕೋಬಹುದು ದುಪ್ಪ ಕಾಂಟ್ರಾಸ್ ಅಂದ್ರೆ ನಮ್ಗೆ ಪ್ರತಿಯೊಂದ್ರಲ್ಲಿ ಕಾಂಟ್ರಾಸ್ಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬೇಕು ದುಪ್ಪಟ್ಟ ಮೇನ್ ಟೂ ಅಂಡ್ ಹಾಫ್ ಲೆಂತ್ ಇರಬೇಕು ಸೊ ಒನ್ ಸೈಡ್ ಹಾಕಿ ಇಲ್ಲ ಎರಡು ಪಕ್ಕನೂ ಹಾಕಿ ಯು ಶುಡ್ ಗೆಟ್ ಲೆಂತ್ ಬೇಕು ನಮ್ಗೆ ಸೊ ಟೂ ಅಂಡ್ ಹಾಫ್ ಮೀಟರ್ ಲೆಂತ್ ಇದೆಯಾ ಅಂತ ದುಪ್ಪಟ್ಟಾಸ್ ನ ಪರ್ಚೇಸ್ ಮಾಡೋ ಟೈಮಲ್ಲಿ ಅಲ್ಲಿ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬೇಕು ಸೊ ಏನೇನ್ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ ಸೊ ಫಸ್ಟ್ ಪ್ಯಾಟರ್ನ್ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ ಸೀಕ್ವೆನ್ಸ್ ವರ್ಕ್ ಅಲ್ಲಿ ಬಂದ್ಬಿಡುತ್ತೆ ಈ ತರ ಮಲ್ಟಿ ಕಲರ್ ಇದೆ ಮರೂನ್ ವಿತ್ ವೈಟ್ ಅಂಡ್ ಸೀಕ್ವೆನ್ಸ್ ಚಮಕಿ ವರ್ಕ್ ಅಲ್ಲಿ ಕೊಟ್ಟಿದ್ದಾರೆ ಅಂಡ್ ಫ್ಯಾನ್ಸಿ ಟೆಸಲ್ಸ್ ಈ ತರ ಬಂದ್ಬಿಡುತ್ತೆ ಸೊ ಟೂ ಅಂಡ್ ಹಾಫ್ ಮೀಟರ್ ಅಲ್ಲಿ ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ ನೆಕ್ಸ್ಟ್ ಪ್ಯಾಟರ್ನ್ ನೋಡಬಹುದು ಈ ತರ ಬುಟ್ಟ ವರ್ಕ್ ಸಿಲ್ಕ್ ಸ್ಯಾರಿ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಕ್ಯಾಶುವಲ್ ಈ ತರ ಲೈಟ್ ಪ್ರಿಂಟೆಡ್ ಕುರ್ತಿ ಲಾಂಗ್ ಕುರ್ತೀಸ್ ಗಲ್ಲ ಈ ತರ ಬುಟ್ಟ ವರ್ಕ್ ಮಾಡಬೇಕು ಅನ್ನೋರ್ಗೆ ಬುಟ್ಟ ವರ್ಕ್ ಬೇಕು ಅನ್ನೋರ್ಗೆ ಈ ತರ ಕಲೆಕ್ಷನ್ಸ್ ಅಲ್ಲಿನೂ ನಿಮ್ಗೆ ಚಮಕಿ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಸ್ಟ್ರೈಪ್ಸ್ ಪ್ಯಾಟರ್ನ್ ಹೆವಿ ಹೈಲೈಟ್ ಬಾರ್ಡರ್ ಮಾಡಿದ್ದಾರೆ ಸೊ ಡಾರ್ಕ್ ಮರೂನ್ ಕಲರ್ ಫಿನಿಶಿಂಗ್ ಕೊಟ್ಟಿದ್ದಾರೆ ಸೊ ಇದರಲ್ಲಿನೂ ನಿಮಗೆ ಕಲೆಕ್ಷನ್ಸ್ ನೀವು ಆಪ್ಷನ್ಸ್ ಕಲರ್ಸ್ ಆಪ್ಷನ್ಸ್ ಇದೆ ಶಿಫಾನ್ ಬೇಕು ಬಟ್ ಪ್ಲೇನ್ ಬೇಕು ಬಟ್ ಫ್ಯಾನ್ಸಿ ಟೆಸಲ್ಸ್ ಬೇಕು ಅನ್ನೋರ್ಗೆ ಈ ತರ ಫ್ಯಾನ್ಸಿ ಟೆಸಲ್ಸ್ ಕೊಟ್ಟಿದ್ದಾರೆ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಲ್ಲಿ ಪ್ಲೇನ್ ಅಲ್ಲಿ ಬಂದ್ಬಿಡುತ್ತೆ ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ ಅವ್ರಿಗೆ ಪಾರ್ಟಿ ವೇರ್ ಅಲ್ಲಿ ತರ ಬೇಕು ಬಟ್ ಪ್ಲೇನ್ ಬೇಕು ಹ್ಯಾಂಗಿಂಗ್ ಬೇಕು ಅನ್ನೋರ್ಗೆ ಹ್ಯಾಂಗಿಂಗ್ ತರ ಕಲೆಕ್ಷನ್ಸ್ ನೀವು ದುಪ್ಪಟ್ಟು ಪರ್ಚೇಸ್ ಮಾಡ್ಕೋಬಹುದು ಸ್ವಲ್ಪ ಕ್ಯಾಶುವಲ್ ಅಂಡ್ ಸ್ಟೈಲಿಶ್ ತುಂಬಾ ಹೈಲೈಟ್ ಮಾಡೋ ಡಿಸೈನರ್ ದುಪಟ್ಟಾಸ್ ಬೇಕು ಅನ್ನೋರ್ಗೆ ಈ ತರ ಹ್ಯಾಂಡ್ ವರ್ಕ್ ಪ್ಯಾಟರ್ನ್ ಅಲ್ಲಿ ಡಿಸೈನರ್ ದುಪಟ್ಟಾಸು ಇದೆ ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಮೌಂಟ್ ಕಟ್ ಕೊಟ್ಟಿದ್ದಾರೆ ಸೊ ಈ ತರದ ಸ್ತ್ರೆಡ್ ಅಲ್ಲಿ ನಿಮಗೆ ಪಿಂಕ್ ಹೈಲೈಟ್ ಮಾಡಿದ್ದಾರೆ ಥ್ರೆಡ್ ವರ್ಕು ಇದೆ ಡಿಸೈನರ್ ಹ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ ಈ ತರ ಪ್ರತಿ ಒಂದರಲ್ಲಿ ಕಲೆಕ್ಷನ್ಸ್ ನಿಮಗೆ ಕಲರ್ ಚಾರ್ಟ್ ಫಿಫ್ಟೀನ್ ಫಿಫ್ಟೀನ್ ಕಲರ್ಸ್ ಬರುತ್ತೆ ಸೊ ಬಲ್ಕ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು ನೈನ್ಟೀನ್ ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಒಳಗಡೆ ಮಲ್ಟಿಪಲ್ ವೆರೈಟೀಸ್ ಪರ್ಚೇಸ್ ಮಾಡ್ಕೋಬಹುದು ಸ್ವಲ್ಪ ಸಿಲ್ವರ್ ಫಿನಿಶಿಂಗ್ ಅಲ್ಲಿ ಚಮಕಿ ವರ್ಕ್ ಬೇಕು ಅನ್ನೋರ್ಗೆ ಈ ತರ ಚಮಕಿ ವರ್ಕ್ ಬೇಕು ಅನ್ನೋರ್ಗೆ ಈ ತರ ನೀವು ಕಲೆಕ್ಷನ್ಸ್ ನ ಪರ್ಚೇಸ್ ಮಾಡ್ಕೋಬಹುದು ಸೊ ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ ಯಾವ ಪ್ಯಾಟರ್ನ್ ತಗೋಲಿ ನಿಮ್ಗೆ ಈ ತರ ಕಲರ್ಸ್ ಅಲ್ಲಿ ನೋಡಿ ಪಿಂಕ್ ಅಂದ್ರೆ ಪಿಂಕ್ ರೆಡ್ ಅಂದರೆ ರೆಡ್ ಹಾಫ್ ವೈಟ್ ಅಂದ್ರೆ ಹಾಫ್ ವೈಟ್ ಆನಿಯನ್ ಪಿಂಕ್ ಅಂದರೆ ಆನಿಯನ್ ಪಿಂಕ್ ಸೊ ಈ ತರ ಫ್ಯಾನ್ಸಿ ಟೆಸಲ್ಸ್ ಕೊಟ್ಟಿರೋ ಕಲೆಕ್ಷನ್ಸಲ್ಲಿ ಪ್ರತಿಯೊಂದು ಕಲೆಕ್ಷನ್ಸ್ನ ನೀವು ಪರ್ಚೇಸ್ ಮಾಡ್ಕೋಬೋದು ಈ ಥರ ನಿಮಗೆ ಶಾಪ್ ಇದೆ ಅಲ್ಲಿನೂ ನಿಮಗೆ ಈ ಥರ ಡಿಸ್ಪ್ಲೇಯಲ್ಲಿ ಕಲೆಕ್ಷನ್ಸ್ ಇಡಬೇಕು ಅನ್ನೋರಿಗೆ ಒಂದೊಂದರಲ್ಲಿ ಒಂದೊಂದು ಕಲರ್ ಡಿಸೈನ್ಸ್ ವೆರೈಟೀಸ್ ನೀವು ಹ್ಯಾಂಗಿಂಗಲ್ಲಿ ಇಡ್ಬೋದು ಒಂದು ಪ್ಯಾಟರ್ನ್ ಕಲರ್ ಚಾರ್ಟ್ಸ್ ನಿಮಗೆ ಇದೆ ಈ ಕಲರ್ ಇಲ್ಲ ಅಂತ ಇಲ್ಲ ಆ್ಯಂಡ್ ಇಲ್ಲಿನೂ ಸಲೋ ಇಲ್ಲಿ ನೋಡಿ ಸೊ ಈ ಥರ ಒಂದೇ ಪ್ಯಾಟರ್ನಲ್ಲಿ ಕಲರ್ ಆಪ್ಷನ್ಸು ನೀವು ನೋಡ್ಬೋದು ನೋಡಿ ಕ್ಯಾಶುವಲ್ ಅಲ್ಲಿ ಪ್ರಿಂಟೆಡ್ ಅಲ್ಲಿ ಪ್ಲೇನ್ ಅಲ್ಲಿ ಕಾಟನ್ ಶಿಫಾನ್ ಕ್ರಶ್ ನಿಮ್ಗೆ ಸಿಂಥೆಟಿಕ್ ಪ್ರತಿಯೊಂದು ವೆರೈಟೀಸ್ ಅಲ್ಲಿ ನಿಮ್ಗೆ ಕಲರ್ ಆಪ್ಷನ್ ಜಿಪರ್ ಪ್ಯಾಕೇಜ್ ಅಲ್ಲಿ ಕೊಡ್ತಾ ಇದ್ದಾರೆ ಈ ತರ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಆಫ್ ದುಪ್ಪಟ್ಟಾಸ್ ಜೀನ್ಸ್ ಟಾಪ್ಸ್ ಇರಲಿ ಕುರ್ತೀಸ್ ಇರಲಿ ರೆಡಿಮೇಡ್ ಕುರ್ತೀಸ್ ಆ್ಯಂಡ್ ರೆಡಿಮೇಡ್ ಅಲ್ಲಿ ಚುಡಿದಾರಲ್ಲಿನೂ ಕಾಂಟ್ರಾಸ್ ದುಪಟ್ಟಾಸ್ ಯೂಸ್ ಮಾಡೋ ేడీస్ కాలేజ్ గర్ల్స్ ఈ కలెక్షన్స్ టెక్స్టైల్ నిర్తి స్వల్ప డ్రెస్ మెటీరియల్ బాటం కలెక్షన్స్ ఎలా మిక్స్ పర్చేస్ అప్పటి పర్చేస్ క్వాంటిటీ త్రీ హండ్రెడ్ మినిమమ్ క్వాంటిటీ పీస్ బల్క్ ఆర్డర్ ప్లేస్ మోబు నో డ్యామేజెస్ నో ని క్వాలిటీ ఇష్యూస్ ఇలా బెస్ట్ క్వాలిటీ కలర్ ఆప్షన్స్ బెస్ట్ ఫ్యాబ్రిక్స్ దుపట్ అని డైజైన్ ಕ್ಲಾಸಿ ವರ್ಗೂ ನಿಮಗೆ ಎಲ್ಲಾ ವೆರೈಟೀಸ್ ಕೊಡ್ತಾ ಇದ್ದಾರೆ ಒಂದು ದುಪಟ್ಟ ನಾರ್ಮಲ್ ಆಗಿ ನಾವು ಔಟ್ಸೈಡ್ ಹೋಗಿ ಪರ್ಚೇಸ್ ಮಾಡಿದ್ರೆ ಒನ್ ಫಿಫ್ಟಿ ಸಿಂಥೆಟಿಕ್ ಮ್ಯಾನುಫ್ಯಾಕ್ಚರ್ ಕೇಸರಿಯಾ ಪ್ಲೇಸ್ ಮಾಡಿ ಬಲ್ಕ್ ಆರ್ಡರ್ ಸೊ ನಿಮಗೆ ವಿಸಿಟ್ ಮಾಡಬಹುದು ಕೇಸರಿಯಾ ಟೆಕ್ಸ್ಟೈಲ್ ಸೂರತ್ ಸಿಟಿ ರಿಂಗ್ ರೋಡ್ ಮಿಲಿನಿಯಂ ಟೆಕ್ಸ್ಟೈಲ್ ಬಿಲ್ಡಿಂಗ್ ಫಸ್ಟ್ ಫ್ಲೋರ್ ಮಾರ್ನಿಂಗ್ ಟು ಈವ್ನಿಂಗ್ ಶಾಪ್ ಇರುತ್ತೆ ಕನ್ನಡ ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಆನ್ಲೈನ್ ಅಲ್ಲಿನೂ ಇದ್ದಾರೆ ಆಫ್ಲೈನ್ ಅಲ್ಲಿನೂ ಇದೆ ನೀವೇನ್ ಕೇಳ್ತಿರೋ ಅದೆಲ್ಲ ವಾಟ್ಸ್ಆಪ್ ಅಲ್ಲಿ ಕಲ್ಸ್ಕೊಡ್ತಾರೆ ಸೊ ವೇಟ್ ಮಾಡಬೇಡಿ ಈ ತರ ಎಲ್ಲ ಕಲೆಕ್ಷನ್ಸ್ ಮಿಕ್ಸ್ ಮಾಡಿ ಪರ್ಚೇಸ್ ಮಾಡ್ಕೊಂಡು ರೀಟೈಲರ್ಸ್ ಕಸ್ಟಮರ್ಸ್ ನ ಹ್ಯಾಪಿ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಜೊತೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಸೈಡ್ ಅಲ್ಲಿ ಬೆಲ್ ಐಕೋನ್ ಕ್ಲಿಕ್ ಮಾಡಿ ಸೊ ಪ್ರತಿಯೊಂದು ವಿಡಿಯೋಸ್ ನೋಡಿ ಅಂಡ್ ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡಿ ಕ್ಯಾಶ್ ಆನ್ ಡೆಲಿವರಿ ನಿಂದ ಆನ್ಲೈನ್ ಪೇಮೆಂಟ್ಸ್ ಮೂಲಕ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು ಇಷ್ಟು ಬೆ ಕಡಿಮೆ ಬೆಲೆ ಪ್ರೈಸ್ ಅಲ್ಲಿ ನಿಮ್ಗೆ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ ಸೊ ಟೈ ಅಪ್ ಮಾಡ್ಕೋಬೇಕು ಅನ್ನೋರು डायरेक्ट बटे व्यापार so के टईअप सो नेक्स्ट वीडियो भेटी कीप सपोर्टिंग चिल्रे बबी कुर्ती